ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಶರತ್ ಮಾತಾಡೋಕ್ಕೆ ಇನ್ನೊಂದು ಸಲ ಬಂದಿದ್ದೀನಿ. ಇವಾಗ ಅರ್ಜೆಂಟಾಗಿ ಒಂದು ವಿಡಿಯೋ ಮಾಡೋ ಅಂಥ ಪರಿಸ್ಥಿತಿನೇ ಬಂದ್ಬಿಡ್ತಲ್ಲಪ್ಪ. ಇದ್ಯಾವ್ದು ಗುರು ಗ್ರಾಚಾರ ನಮ್ಮದು? ತಮಾಷೆ ತಮಾಷೆ ಮಾಡೋಕ್ಕೆ ಹೋಗ್ಬಿಟ್ಟು ಒಳ್ಳೆ ಅಮಾವಾಸ್ಯೆ ಆದಂಗೆ ಆಯಿತು ಅನ್ನಂಗೆ. ಇದು ಯಾವ ಕತೆ ನಮ್ಮದು? ಒಂಥರ ಗ್ರಾಚಾರ ಅಥವಾ ಹಣೆ ಬರ ಸರಿ ಇಲ್ವಾ ಏನು ಅಂತ. ಈಗ ತಾನೇ ಒಂದು ಇನ್ನೂ ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ R C B championship ಗೆದ್ದು. ಹದಿನೆಂಟು ವರ್ಷ ಕಾದ್ಬಿಟ್ಟು ಗೆದ್ದು ನಾವು ಏನೋ ಸೆಲೆಬ್ರೇಷನ್ ಮಾಡೋಣ, ಏನಪ್ಪ ಇದು ಅಂತೆಲ್ಲ ಲೆಕ್ಕ ಹಾಕ್ಕೊಂಡು ಫುಲ್ಲು ವಿಕ್ಟ್ರಿ ಲ್ಯಾಪ್ ಇರುತ್ತಂತೆ. ಆಮೇಲೆ ಸ್ಟೇಡಿಯಮಲ್ಲೂ ವಿಕ್ಟ್ರಿ ಲ್ಯಾಪ್ ಮಾಡ್ತಾರೆ, ಒಳ್ಳೆ ಸೆಲೆಬ್ರೇಷನ್ನ ಹಮ್ಮಿಕೊಂಡಿದ್ದಾರೆ, ಎಲ್ಲ ಆಗ್ತಾ ಇದೆ ಅನ್ನೋ ಪರಿಸ್ಥಿತಿ ಎಲ್ಲ ನೋಡ್ತಾ ಇದ್ರೆ ಇದೊಂಥರ ಇಡೀ ಊರೇ ಒಂಥರ ಸೂತಕದ ಛಾಯೆ ಆಗಕ್ಕೆ ಸ್ಟಾರ್ಟ್ ಆಗೋಯ್ತಲ್ಲ. ಅಲ್ಲಿ stampede, ನೂಕು ನುಗ್ಗಲು, ಸ್ಟೇಡಿಯಂನಲ್ಲಿ ನೂಕು ನುಗ್ಗಲಿಂದ ಎಲ್ಲ ಏನೋ ಎಂ ಎಂಟೊಂಬತ್ತು ಜನ ಆಗಲೇ ಜೀವ ಕಳ್ಕೊಂಬಿಟ್ಟಿದ್ದಾರೆ, ಇನ್ನೂ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿರೋರೆಲ್ಲ ಆಗಿದೆ ಅಂತ ಎಲ್ಲ ಕೇಳಿಸ್ಕೊಂಡು ಒಂಥರ ತಲೆಯೆಲ್ಲ ಕೆಟ್ಟೋಯ್ತು. ಏನಪ್ಪ ಇದು ಹಿಂಗಾಗ್ತಾ ಇದೆ ಅಂತ ಯಾರನ್ನ ಹೇಳ್ಬೇಕು ಗುರು ಇದಕ್ಕೆಲ್ಲ? ಒಳ್ಳೆ ಈ ಒಂಥರ ನಿಜವಾಗ್ಲೂ ಸಿಟ್ಟು ಬರುವಂಥ ವಿಷಯ ಮತ್ತು ಸಿಕ್ಕಾಪಟ್ಟೆ ದುಃಖಕರವಾದ ವಿಷಯ ಆಗೋಯ್ತು. ನಿನ್ನೆ ತಾನೇ ಇನ್ನೂ ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ ಸೆಲೆಬ್ರೇಷನ್ ಮಾಡಿ ಖುಷಿಯಾಗಿರೋಣ ಅಂತಿದ್ದಾಗ ಯಾರು ಇದಕ್ಕೆ ಈಗ ಹೊಣೆ ಹೊತ್ಕೊಳ್ಳೋದು ಯಾರು ಇದನ್ನೆಲ್ಲ? ಪಾಪ ನಾನು ಇವತ್ತು ಬೆಳಗ್ಗೆಯಿಂದನೂ ಈಗ ಸೆಲೆಬ್ರೇಷನ್ ಹೆಂಗಿರುತ್ತೆ ಅಂತ ಎಲ್ಲರೂ ಕನಸು ಕಾಣ್ಕೊಂಡು ಏನೇನಾಗುತ್ತೆ ಅಂತೆಲ್ಲ ಲೆಕ್ಕ ಹಾಕ್ಕೊಂಡು ನಾನು ಆಫೀಸ್ಗೆ ಹೋಗಿದ್ದೆ ಇವತ್ತು. ನಮ್ಮ ಆಫೀಸ್ ಇಂದಿರಾನಗರಲ್ಲಿ, ಅಲ್ಲಿಗೆ ಹೋಗ್ಬಿಟ್ಟು ಬರಬೇಕಾದ್ರೆ ಎಷ್ಟೊಂದು ಜನ ಅದನ್ನೂ ಹೇಳಿದ್ರು, ಎಮ್ ಜಿ ರೋಡ್ ಆ ಕಡೆಯಿಂದೇನೋ ಬಂದರೆ ನೋಡಪ್ಪ ಅಲ್ಲೇ ಹೋಗ್ಬಿಟ್ ಬಾ. ಅಯ್ಯೋ ಅಲ್ಲಿಗೆಲ್ಲ ಹೋಗಲ್ಲ ಅವರು, ನನಗೆ ಇತ್ತೀಚೆಗೆ ಜನ ಸಿಕ್ಕಾಪಟ್ಟೆ ಸೇರಿರೋದು ನೋಡಿದ್ರೆ ಒಂಥರ ಅಲರ್ಜಿ ಆಗೋ ಥರ ಅನ್ನಿಸ್ತಾ ಇದೆ, ಎಲ್ಲಿಗೂ ಹೋಗೋದು ಬೇಡ, ಸೀದಾ ಮನೆಗೆ ಬಂದ್ಬಿಟ್ಟು ಮನೇಲೇ ಕುತ್ಕೊಂಡು ಟಿ ವಿನಲ್ಲಿ ಅದೇನು ಸೆಲೆಬ್ರೇಟ್ ಮಾಡ್ತಾರೋ ಆರಾಮಾಗಿ ಕಾಫಿ ಗಿಫಿ ಕುಡ್ಕೊಂಡು ನೋಡೋಣ ಅಂದ್ಬಿಟ್ಟು ಮನೆಗೆ ಬಂದು ಕೂತ್ಕೊಂಡು ಟಿ ವಿ ಆನ್ ಮಾಡಿದ್ರೆ ಎಲ್ಲ ಆಗ್ತಾ ಇದೆ. ಏನು ಇದು ಈ ಥರನ ಎಂಡ್ ಆಗೋದು? ನನಗೆ ಅವಾಗ ಕರೆಕ್ಟಾಗಿ ಒಂದಂತೂ ಗೊತ್ತಾಯ್ತು, ಎಲ್ಲ ಫ್ರೀ ಎಂಟ್ರಿ ಸ್ಟೇಡಿಯಂಗೆ ಅಂತ ಅಂದ್ಕೊಂಡು ಎಲ್ಲಾನು ಹೇಳ್ತಾ ಇದ್ದಿದ್ದಾಗ ದುಡ್ಡಿಲ್ಲ ಇದಕ್ಕೆ ಅಂದಾಗ ಅದು ಯಾವನೋ ಭೂಪ ಮಾಡಿದಾನಂತ ಗುರು, ರಿಜಿಸ್ಟ್ರೇಷನ್ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅದನ್ನ ತೋರಿಸ್ಬಿಟ್ಟು ಎಂಟ್ರಿ. ಆನ್ಲೈನ್ ರಿಜಿಸ್ಟ್ರೇಷನ್ ತಿಗಕ್ಕೆ ಇಟ್ಕೋ ಗುರು ನೀನು. ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಬಿಟ್ಟು ಆ ಡೇಟಾ ಇಟ್ಕೊಂಡು ಏನಾರು ಮಾಡ ಇಟ್ಕೊಳ್ಳೋಕ್ಕೆ ಎಲ್ಲ ಅಂಡ್ಗಿಟ್ಕೋತೀಯ ನೀನು? ಅದನ್ನ ಇಟ್ಕೊಂಡು ಅದು ಯಾವನ ಬೃಹಸ್ಪತಿ ಹೇಳದ್ನೋ ಅವನಿಗೆ ನಿಜವಾಗ್ಲೂ ರೋಡ್ ಮಧ್ಯೆ ನಿಲ್ಲಿಸ್ಬಿಟ್ಟು ಅಲ್ಲೇ ಮಹಾತ್ಮ ಗಾಂಧಿ ಸ್ಟ್ಯಾಚು ಮುಂದೆ, ಎಮ್ ಜಿ ರೋಡ್ ಮುಂದೆ, ಅನಿಲ್ ಕುಂಬ್ಳೆ ಸರ್ಕಲ್ ಹತ್ರ ನಿಲ್ಲಿಸಿ ಎಲ್ರಿಗೂ ಚುಚ್ಚರಿ ನನ್ನ ಮಗಂಗೆ ಅಂದ್ಬಿಟ್ಟು ಚುಚ್ಚು ಸಾಯಿಸ್ಬೇಕಾ ನನ್ನ ಮಗಂಗೆ? ಈಗ ಅಷ್ಟು ಜನ ಸಾಯ್ತು ಸತ್ತಿದಾರಲ್ಲ ಪಾಪ, ಅವ್ರಿಗೆಲ್ಲ ಇವನ್ ಜವಾಬ್ದಾರಿ ತಗೋತಾನಂತ. ಎಂಥ ಪಾಪ ಸಣ್ಣ ಸಣ್ಣ ಹುಡುಗರಂತೆ ಸಾರ್ ಎಲ್ಲ, ಏನು ಸಣ್ಣ ಪಾಪ ಮಕ್ಕಳು, ಯೂತ್. ನಾನು ನೋಡ್ಕೊಂಡು ಬರ್ತಾ ಇದ್ದೆ ಇಂದಿರಾನಗರಿಂದ ಬರೋವರೆಗೂ ಅಲ್ಲಿ ಇಲ್ಲಿ ಮೆಟ್ರೋ ಸ್ಟೇಷನ್ಸು ಎಲ್ಲ ಕಡೆ ಎಷ್ಟು ಸಂಭ್ರಮದಲ್ಲಿ ಫ್ಲಾಗ್ ಇಟ್ಕೊಂಡು ಬೈಕಲ್ಲಿ ಹೋಗ್ತಾ ಇರೋರು ಎಷ್ಟು ಜನ, ಮೆಟ್ರೋ ಸ್ಟೇಷನಿಂದ ಹೋಗ್ತಾ ಇರೋರು ಯೂತ್, ನಮ್ಮ ಯುವ ಜನತೆ ಎಲ್ಲರೂ R C B ಗೆದ್ದಿದ್ದಾರೆ ಅಂತ ಒಂದು ಖುಷಿಲಿ ಎಲ್ಲರೂ ನೋಡೋಣ, ಪ್ಲೇಯರ್ಸ್ ನೋಡೋಣ ಅಂತ ಒಂದು ಆಸೆಗಣ್ಣಲ್ಲಿ ಹೋಗ್ತಾ ಇದ್ರು. ಇದು ಯಾವ ಥರ ಇದ್ರು? ಅವ್ನು ಯಾವನ ರಿಜಿಸ್ಟ್ರೇಷನ್ ಅಂತ, ಏನು ರಿಜಿಸ್ಟ್ರೇಷನ್? ಅದೇ ನನ್ನ ಮಗಂದು ಬರ್ತಾವ ಬಾಯಿಗಳಿಗೆ ಇಂಥವೇ ಮಾಡ್ಕೊಂಡು ಏನು ಮಾಡ್ಬೇಕಪ್ಪ ರಿಜಿಸ್ಟ್ರೇಷನ್ ಇಟ್ಕೊಂಡು. ಆಮೇಲೆ ಯಾರೋ ಹೇಳ್ತಾರೆ ಎಲ್ಲ ಕ್ವೀನ್ಸ್ ರೋಡಲ್ಲಿ ಇದೆಯಲ್ಲ, ಅಲ್ಲಿ ಬರೀ ಮೂರು ಗೇಟ್ ಓಪನ್ ಮಾಡಿದಾರಂತೆ.
ನಲವತ್ತು ನಲವತ್ತೈದು ಸಾವಿರ ಕೆಪಾಸಿಟಿ ಸ್ಟೇಡಿಯಂ ಗುರು, ಆಯಿತು ಎಷ್ಟು ಸಾವಿರ ಇದೆಯೋ ಅಷ್ಟನ್ನು ಕೆಪಾಸಿಟಿ ಇದ್ದಾಗ ನೀನು ಮುಚ್ಕೊಂಡು ಅದೇ ಈ ಬುರುಡೆ ತ ಮೆದುಳನ್ನ ತಲೆಯಲ್ಲಿರೋನಿಗೆ ಈ ಥರದ್ದೆಲ್ಲ ರೆಸ್ಪಾನ್ಸಿಬಿಲಿಟೀಸು ಇಂಥದ್ದು ಕೊಟ್ಟರೆ ಕರೆಕ್ಟಾಗಿ ಮಾಡ್ತಾರೆ. ಆ ಮೆದುಳನ್ನ ತೆಗೆದಲ್ಲಿ ಇಟ್ಕೊಂಡಿರ್ತಾರೆ ನೋಡಿ, ಅಂಥವ್ರಿಗೆ ಕೊಟ್ಟಿರೋದಕ್ಕೆ ಈ ಥರದ್ದು ಪರಿಸ್ಥಿತಿ ನಾವು ಅನುಭವಿಸ್ತಾ ಇರೋದು. ಕರೆಕ್ಟು ಲಾಸ್ಟ್ ಮಿನಿಟ್ಟು ಆಯಿತು, ನಿನ್ನೆ ಆಗಿರೋದು ರಾತ್ರಿ ಆಗಿರೋ ಇನ್ನು ಇವತ್ತೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇನ್ನೇನು ಇವತ್ತಲ್ದೆ ಇನ್ಯಾವತ್ತು ಮಾಡ್ತಾರೆ? ಇವತ್ತೇ ಮಾಡೋದು. ಇನ್ನು ಭಾರತದಲ್ಲಿ ಜನಸಂಖ್ಯೆ ಜಾಸ್ತಿ ಗೊತ್ತು, ಅದರಲ್ಲೂ R C B fans ಗೊತ್ತು, ಬೆಂಗಳೂರಲ್ಲಿ ಈವೆಂಟ್ ಆಗ್ತಾ ಇದೆ ಗೊತ್ತು, ಎಲ್ಲ ರಾಜಕೀಯ ವ್ಯಕ್ತಿಗಳದ್ದು ಅವ್ರು ಇವ್ರದ್ದು ಎಲ್ಲ ಮಾಡಬೇಕಾದ್ರೆ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಅಲ್ಲಿ ಇಲ್ಲಿ ಮಾಡ್ಬೇಕಾದ್ರೆ ಒಂದಿನದಲ್ಲಿ ಎರಡು ದಿನದಲ್ಲೆಲ್ಲ ಮಾಡಲ್ವಾ ನೀವುಗಳು? Police authority, police department complete responsibility ತಗೋಬೇಕು ಇದಕ್ಕೆ. ಅವರೇನೆ ಹೋಮ್ ಡಿಪಾರ್ಟ್ಮೆಂಟು, ಅವರು ಅವ್ರದ್ದೇ ರಕ್ಷಣೆ, ಅವ್ರದ್ದೇ ರೆಸ್ಪಾನ್ಸಿಬಿಲಿಟಿ. ಜನಸಾಮಾನ್ಯರ ರಕ್ಷಣೆಗೆ ಹೋಗಿ ಇರೋದು ನೀವು. ಫೈರ್ ಇಂಜಿನ್ಸು, ಆ್ಯಂಬುಲೆನ್ಸು ಎಷ್ಟು ಬೇಕೋ ಅಷ್ಟನ್ನು ಅಲ್ಲೇ ಇಡಬೇಕು. ಎಮರ್ಜೆನ್ಸಿ ಸಿಚುವೇಶನ್ಸ್ ಫಸ್ಟ್ ಅದನ್ನು ರೆಡಿ ಆಗ ಆ ರೆಸ್ಪಾನ್ಸ್ ಟೀಮ್ ಅವ್ರು ರೆಡಿ ಇರಬೇಕಲ್ಲಿ. ಅದನ್ನೆಲ್ಲ ಅವ್ರುಗಳು ಕೊಟ್ಟಿದ್ರೆ ಈ ಪರಿಸ್ಥಿತಿ ಅಂತೂ ಡೆಫಿನೆಟ್ಲಿ ಬರ್ತಾ ಇರಲಿಲ್ಲ. ಅವ್ರುಗಳು ಮೂರು ಮೂರು ಗೇಟ್ ಮೂರು ಗೇಟ್ ಓಪನ್ ಮಾಡಿದಾರಂತೆ ಮುಂಚೆನೆ. ಕರೆಕ್ಟಾಗಿ ಆಯಿತು, R C B ಫೈನಲ್ಸ್ಗೆ ಹೋಗಿದ್ದಾರೆ ಅಂದಾಗಲೇ ಒಂದು ಹೆಡ್ಸಪ್ಪು, ಅದು ಹೋಗ್ಲಿ ಹಾಳಾಗೋಗ್ಲಿ, ಗೆಲ್ತಾರೋ ಬಿಡ್ತಾರೋ, ಗೆದ್ದ ಮೇಲೂ ನಿನ್ನೆಯಿಂದ ಏನು ಟೈಮ್ ಇಲ್ಲ ಅಂತೇನಿಲ್ಲ ಗುರು. ನೀವೆಲ್ಲ ಟಾಪ್ ಲೆವೆಲಲ್ಲಿ ಕೂತಿರೋಂಥ ಡಿಸಿಷನ್ ಮೇಕಿಂಗ್ ಅಥಾರಿಟೀಸ್ಗೆ it just one minute decisions. ಎಲ್ಲರನ್ನೂ ಸ್ಟಾಫ್ನ ರೆಡಿ ಮಾಡಿಕೊಂಡು ಮಿನಿಮಲ್ ಸ್ಟಾಫ್ ಸ್ಟಾಫ್ ಇಷ್ಟು ಬೇಕೇ ಬೇಕು ಅಂತ ಎಲ್ಲ ಕಡೆ ಮೊಬಿಲೈಸ್ ಮಾಡಿಕೊಂಡು ಕರ್ಕೊಂಬಂದು ಎಲ್ಲ ಗೇಟ್ಸು ಓಪನ್. ಒಂದು ಗಂಟೆ ಎರಡು ಗಂಟೆ ಎಷ್ಟು ಗಂಟೆಗೆ ಓಪನ್ ಮಾಡ್ತೀರೋ ಮಾಡಿಡ್ತೀವಿ, ಜನ ಬನ್ನಿ, ಒಂದು ಮ್ಯೂಸಿಕ್ ಅರೇಂಜ್ ಮಾಡ್ತೀವ, ಏನೋ ಒಂದು ಮಾಡಿ. ಏನು ಅಂಥ ದುಡ್ಡಿಲ್ಲದೆ ಇರೋ ಅಂಥ ಬಡ ಕೆ ಎಸ್ ಸಿ ಎ ಏನಲ್ಲ, ಕೆ ಎಸ್ ಸಿ ಎ ಅಥಾರಿಟೀಸ್ಗೂ ಈಕ್ವಲಿ ರೆಸ್ಪಾನ್ಸಿಬಲ್. ಈ ಪ್ರಾಬ್ಲಮ್ಸ್ ಆಗಿರೋದಕ್ಕೆ ಕೆ ಎಸ್ ಸಿ ಎ ಅವ್ರಿಗೂ ಹಿಡ್ಕೊಂಡು ಚಪ್ಪಲಿ ಹೊಡಿಬೇಕು ಅಲ್ಲಿರೋ ಮೇನ್ ಟಾಪ್ ಪೊಸಿಷನ್ಸ್ ಇರೋರಿಗೆ. ಅವ್ರುಗಳು ಡೆಫಿನೆಟ್ಲಿ ಇದನ್ನ ಸೀರಿಯಸ್ ಆಗಿ ತಗೊಂಡು ಎಲ್ಲರೂ ಅವ್ರಿಗೆ ಬಹಿಷ್ಕಾರ ಹಾಕಬೇಕು. ಯಾರ್ಯಾರು ಇರ್ತಾರೋ ಅವ್ರುಗಳಿಗೆ. ಅವ್ರು ಕೆ ಎಸ್ ಸಿ ಎ ಅವರು ಎಲ್ಲನೂ ಓಪನ್ ಮಾಡ್ತೀವಿ, ಬನ್ನಿ ಕೂತ್ಕೊಳ್ಳಿ, ಕೆಪಾಸಿಟಿ ಫಿಲ್ ಆಗ್ತಿದ್ದಂಗೆ ಆಯಿತು ಕ್ಲೋಸು. ಕಬ್ಬನ್ ಪಾರ್ಕಲ್ಲೂ ಅಲ್ಲಿ ಇಲ್ಲಿ ಎಲ್ಲೋ ಒಂದು ಕಡೆ ಸ್ಕ್ರೀನ್ಗಳು ಬಿಗ್ ಸ್ಕ್ರೀನ್ ಹಾಕ್ತೀನಿ, ಅಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡಿ, ಚಿಪ್ಸ್ ತಿನ್ನಿ, ಫ್ಯಾಮಿಲಿ ಜೊತೆ ಬನ್ನಿ, ಫ್ರೆಂಡ್ಸ್ ಜೊತೆ ಬನ್ನಿ, ಎಂಜಾಯ್ ಮಾಡಿ. ಸಂತೋಷವಾದ ವಿಷಯ ಗುರು ಇದು. ಅಲ್ಲಿ ಬಂದ್ಬಿಟ್ಟು ಸಣ್ಣ ಗೇಟ್ ಓಪನ್ ಮಾಡ್ತೀನಿ, ಯಾರನ್ನೂ ಬಿಡಬೇಡ, ಅವನನ್ನು ಬಿಡಬೇಡ, ಇವನು ಬಿಡಬೇಡ, ಬರೀ ಪೊಲಿಟಿಷಿಯನ್ಸ್ ಬಿಡು, ಇವ್ರನ್ನ ಬಿಡು, ಅಷ್ಟು ಗಂಟೆವರೆಗೂ ಓಪನ್ ಮಾಡಬೇಡ, ಹಿಂಗೆ ಮಾಡಿದ್ರೆ ಇಂಥವೇ ರಿಜಿಸ್ಟ್ರೇಷನ್ ಮಾಡ್ಕೋ, ಇಟ್ಕೋ ರಿಜಿಸ್ಟ್ರೇಷನ್. ಇವಾಗ ಬೌರಿಂಗ್ ಹಾಸ್ಪಿಟಲ್ ಪಾಪ ಅಲ್ಲಿ ಫುಲ್ಲು ಸೂತ್ ಕಚ್ಚಾಯ್, ಪಾಪ ಅಕ್ಕ ತಂಗಿ ತಂಗಿನ ಕಳ್ಕೊಂಡಿರೋರು, ಸಣ್ಣ ಸಣ್ಣ ಹುಡುಗರು ಎಲ್ಲ ಮುಂದೆ ಬಾಳಿ ಬದುಕಬೇಕಾದಂಥವ್ರು, ಗೆದ್ದಿಂತ ಖುಷಿಲಿ ಹೋದಂಥವ್ರು, ಎಷ್ಟೊಂದು ಜನ ಮನೇಲಿ ಅಪ್ಪ ನನ್ನ ಮಕ್ಕಳು ಎಂಜಾಯ್ ಮಾಡ್ತಿದ್ರೆ ಅಂತ ಸಂತೋಷದ ಆಸೆಗಳನ್ನ ನೋಡ್ತಾ ಇರೋಂಥವ್ರು. ಯಾವ ಗ್ರಾಚಾರ ಗುರು ಇದು?
ತಲೆ ಎಲ್ಲ ಕೆಟ್ಟೋಯ್ತು ನನಗಂತೂ. ಹೋಗತ್ಲಾಗ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಏನು ಹೋಗ್ಲಿ, ನಾವು ಎಲ್ಲರ ಜೊತೆನಾರು ಮಾತಾಡೋಣ ಅಂತ ಒಂದು ವಿಡಿಯೋ ಮಾಡೋಣ ಅಂತನಾರು ಬಂದು ಏನು ಮಾಡ ಅಲ್ಲಿ ಓ ಇದಕ್ಕೂ ಮುಂಚೆ ಆ ವಿಧಾನಸೌಧಕ್ಕೆ ಬೇರೆ ಕರ್ಕೊಂಬಂದ್ರಲ್ಲಪ್ಪ. ಆಹಾ ಹಾ, ಬೃಹಸ್ಪತಿಗಳು ನಿಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ. ಅಯ್ಯೋ, ಕಾಂಗ್ರೆಸ್ ಸರ್ಕಾರ ಅಂತಲ್ಲ, ಯಾವುದೇ ಸರ್ಕಾರ ಮಾಡಿದ್ದ ಇನಿಷಿಯೇಟಿವ್ ಎಲ್ಲದಕ್ಕೂ ಅಪ್ರಿಷಿಯೇಟ್ ಮಾಡಬೇಕು. ಬಹಳ ಸಂತೋಷ. ಡಿ ಕೆ ಶಿವಕುಮಾರ್ ಪಾಪ ಅವರು ಎಲ್ಲಾನು ಅವರೇ ಮುಂದೆ ನಿಂತ್ಕೊಂಡು ಮುಂದಾಳತ್ವದಲ್ಲೆಲ್ಲ ಮಾಡಕ್ ಹೋದ್ರೆ, ಆದರೆ ಅಲ್ಲಿ ಮಾಡಿದ ಅವ್ಯವಸ್ಥೆ ಅದು ಯಾವ ರೀತಿ ಅವ್ಯವಸ್ಥೆನಪ್ಪ ಅದು. ಕರ್ಕೊಂಬಂದ್ಬಿಟ್ಟು ಅಲ್ಲಿ ನಿಲ್ಲಿಸ್ಬಿಟ್ಟು ಅವ್ರಿಗೆಲ್ರಿಗೂ ಕೂರಿಸಿ ಅದಕ್ಕೊಂದು ಸರಿಯಾದ ವ್ಯವಸ್ಥೆ ಇಲ್ಲ. ಏನು ದೊಂಬಿ ಫುಲ್ಲು ಗದ್ದಲ ಅಲ್ಲಿ, ಏನು ಎಲ್ಲ ನಿಂತ್ಬಿಟ್ಟಿದ್ದಾರೆ. ಫುಲ್ಲು ನಿಂತ್ಕೊಂಡ್ಬಿಟ್ಟು ಎಲ್ರೂ ಅವ್ರಿಗೆ ಯಾರು ಅವ್ರು ಕಾಣಿಸ್ತಾನೆ ಇಲ್ಲ. ಎಲ್ರಿಗೂ ಸನ್ಮಾನ ಅಂತ ಏನು ಸನ್ಮಾನ ಆಯಿತು ಇವ್ರದ್ದೆಲ್ಲ ಬರೀ ಅಂಡುಗಳು ಕಾಣಿಸ್ತಾ ಇದೆ ಅಲ್ಲೆಲ್ಲ. ಆ ಫೋಟೋಗ್ರಾಫರ್ಗಳು, ಆ ಫೋಟೋಗ್ರಾಫರ್ಗೆ ಒಂದು ಪೋಡಿಯಮ್ಮು ಒಂದು ಸ್ಟೇಜ್ ಏನೋ ಮಾಡ್ಬೇಕಾ? ಅಷ್ಟೂ ಇಲ್ವಾ? ಒಂದು ಕಾಮನ್ ಸೆನ್ಸ್ ಇಲ್ವಾ? ಎಲ್ಲ ಕಡೆ ನಿಂತ್ಬಿಟ್ಟಿದ್ದಾರೆ. ಎಲ್ಲ ಕೂತ್ಕೊಂಡು ಅವ್ರಿಗೆಲ್ಲ ಟೋ ಹಾಕಿದ್ರು. ಅದೇನು ಅವ್ರು ಒಂದು ಹಾಕಿ ಎಲ್ಲ ಪಾಪ ಸ್ಟೇ ಅವ್ರಿಗೆಲ್ಲ ಸನ್ಮಾನ ಆಗಿ ಒಂದು ಮೈಸೂರು ಪೇಟ ಎಲ್ಲ ಹಾಕಿ ಗಂಧದ ಹಾರ ಅವೆಲ್ಲ ಹಾಕಿ ಎಲ್ಲ ನಿಲ್ಲಿಸಿ ಒಂದು ಒಳ್ಳೆ ಒಂದು ಪೋಸ್, ಆ ಚಾಂಪಿಯನ್ಸ್ ಅಂತ ಸ್ಲೋ ಸ್ಲೋಗನ್ ಆಗಿರೋದು ಕೆಳಗಡೆ ಅಲ್ಲೊಂದು ಫೋಟೋನಾರು ತೆಗೆಸ್ಕೊಳಕ್ಕೆ ಅಷ್ಟಕ್ಕೂ ಅವಕಾಶ ಇಲ್ಲ. ಅಷ್ಟಕ್ಕೆ ಸರಿಯಾಗಿ ಮಳೆ ಬೇರೆ ಬಂತು. ಆ ಮಳೆಗೂ ತಲೆ ಕೆಟ್ಲ, ಗುರು ನೀವು ಮಾಡ್ತಾರ ಸಾಕು ಹೋಗ್ರಿ ಅಂದ್ಬಿಟ್ಟು ಹಂಗಾಯ್ತು ಕತೆ. ಆ ಕಪ್ ಹಿಡ್ಕೊಂಡು ಒಂದು ಒಬ್ರು ಒಂದು ಗ್ರೀಟಿಂಗ್ಸ್ ಆಗಲಿ ಏನೂ ಇಲ್ಲ. ಅದೇನು ಸೆಲೆಬ್ರೇಷನ್ ಅದು ಏನಾಯಿತು ಅಂತ ನಾನು ಅಲ್ಲಿ ಗೊತ್ತೇ ಆಗಲಿಲ್ಲ. ಆಹಾ, ಅದೇನು ಅರೇಂಜ್ಮೆಂಟ್ ಮಾಡಿದ್ರು ಅಲ್ಲಿದ್ದವರು ಸರಿಯಾಗಿದ್ದಾರೆ. ಇಂಥವ್ರಿಗೆಲ್ಲ ಕೊಟ್ಟರೆ ಅದೇನೇ ಹೇಳೋದು. ಈ ನನಗಂತೂ ಬೇಜಾರು ಬಂದ್ಬಿಡ್ತು ಇವತ್ತು. ಯಾವ ಕತೆ ಇದು, ಹಿಂಗೆ ಆಗಬೇಕಾಗಿತ್ತ? ಈ ಥರ ಬೇಕಾಗಿರಲಿಲ್ಲ ಗುರು ನಮಗೆ. ಏನು ಸುಮ್ಮನೆ ಇದ್ಬಿಟ್ಟು ಸೈಲೆಂಟಾಗಿ ಏನೂ ಇಲ್ಲ, ನಮ್ಮ ಪಾಡಿಗೆ ನಾವು R C B ಅಲ್ಲೇ ಸೆಲೆಬ್ರೇಟ್ ಮಾಡ್ಕೋತೀವಿ, ಹೋಟೆಲಲ್ಲಿ ಆ ಸೆಲೆಬ್ರೇಷನ್ಸ್ ವೀಡಿಯೋನ R C B ಚಾನಲಲ್ಲಿ ಹಾಕೋತೀವಿ, ಅಲ್ಲೇ ನೋಡ್ಕೊಂಡಿರಿ ಅಂದಿದ್ರು ಆಗಿರೋದು. ಪಾಪ ಪಾಪ ಏನು ಇಲ್ಲದೆ ಇರೋವಂಥ ಒಂದು ಜನಸಾಮಾನ್ಯರ ಸಾವಿಗೆ ಕಾರಣ ಆಗೋಯ್ತು. ಇದೊಂದು ನರಬಲಿ ತೊಗೊಂಡು ಹಿಂಗೆಲ್ಲ ಆಗಬೇಕಾಗಿತ್ತ? ನಾವು ಒಂದು ಗೆ ಮ್ಯಾಚ್ ಗೆಲ್ಲಕ್ಕೆ ಇಷ್ಟೊಂದೆಲ್ಲ ಅಥವಾ ಒಂದು ಚಾಂಪಿಯನ್ಶಿಪ್ ಗೆಲ್ಲಕ್ಕೆ ಬೇಕಾಗಿಲ್ಲ ಗುರು. ಏನು ಇದು ಯಾವ ಥರ ಪಾಪ ಅಮಾಯಕರು ಸಾವನ್ನು ನೋಡಿದ್ರೆ, ಅಥವಾ ಅವ್ರುಗಳು ಎಷ್ಟೊಂದು ಜನ ಕೈಕಾಲೆಲ್ಲ ಮುರ್ಕೊಂಬಿಟ್ಟಿದಾರಂತೆ. ಏನು ಅಲ್ಲಿ ಅನುಭವಿಸ್ತಾ ಇದ್ದಿದ್ದು ಅದು ಹಿಂಗೆ ಸ್ಟ್ಯಾಂಪೀಡಲ್ಲಿ ನಿಂತಿದ್ದಾರೆ, ಹಿಂಗೆ ಹಿಂಗೆ ಅಲ್ಲಾಡ್ ಜನ ತುಂಬಿದರೆ ಕಂಟ್ರೋಲಿಗೆ ಸಿಗಲ್ಲ, ಕಷ್ಟ ಎಲ್ಲ ಸರಿ. ಅದು ಇದ್ದಾಗ ನಿಮ್ಗೆ ಆಗದೇ ಇರೋಂಥ ಆ ಥರ ಎಂತೆಂಥ ಬೌನ್ಸರ್ಸು ಏನೇನೋ ತೊಗೊಂಬಂದು ಇಲ್ಲದೇ ಇರೋದೆಲ್ಲ ಅವತಾರಗಳು ಆಡ್ತೀರಿ, ಏನು ಅಷ್ಟೆಲ್ಲ ಸಿಗಲ್ವಾ ನಿಮಗೆ? ಎಷ್ಟೊಂದು ಜನ ವಾಲಂಟಿಯರ್ಸ್ಗೆ ಬರ್ತಾರೆ. ಸರಿಯಾಗಿರೋ R C B fans ಕೇಳಿದರೆ ಅವರೇ ವಾಲಂಟಿಯರ್ ಮಾಡಿ ಇನ್ನೂ ಲೆವೆಲಾಗಿ ಕಂಟ್ರೋಲ್ ಮಾಡಿರೋರು. R C B fan army ಅಂತಲೇ ಎಲ್ಲ ಎಷ್ಟೊಂದು ಜನ ಇದ್ದಾರೆ. ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಖತರ್ನಾಕ್ ತಲೆ ಇರೋರಿಗೆ ಪೋಸ್ಟ್ ಮಾಡಿ ಇದನ್ನೆಲ್ಲ ಹ್ಯಾಂಡಲ್ ಮಾಡ್ಬೇಕು. ನಾನು ಮಗನ್ ಮಾಡಿದ್ರೆ ಥು ನನ್ನ ಮಕ್ಕಳ ನಿಮ್ಮ ಜನ್ಮಕ್ಕೆ ನಿಜವಾಗ್ಲೂ ಇದ್ರದ್ದೆಲ್ಲ ವಾಪಸ್ ಡೆಫಿನೆಟ್ಲಿ ಹೊಡೆಯುತ್ತೆ ನಿಮಗೆಲ್ರಿಗೂ. ಅಥಾರಿಟೀಸ್ಗೂ ಮತ್ತು ಅವೆಲ್ಲ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಡಿಸಿಷನ್ ಮೇಕಿಂಗ್ ಮಾಡಿದಾರೆ ನೋಡಿ, ಅವ್ರಿಗೆಲ್ರಿಗೂ ಡೆಫಿನೆಟ್ಲಿ ಕಾದಿದೆ. ಇದಂತೂ ಇದಂತೂ ಡೆಫಿನೆಟ್ಲಿ ಇದನ್ನು ನಾವು ಮರೆಯೋಕ್ಕೆ ಚಾನ್ಸೇ ಇಲ್ಲ. ಆ್ಯಂಡ್ ಇದಕ್ಕೆ ಕ್ಷಮಿಸೋಕ್ಕೆ ಚಾನ್ಸ್ ಇಲ್ಲ. ಇದು ಕ್ಷಮಾರ್ಹವಾದ ಒಂದು ಕೃತ್ಯ ಅಲ್ವೇ ಅಲ್ಲ. ಇದು ಇದು ಭಾರಿ ಬೇಜಾರಂಥ ವಿಷಯ. ಈ ಬೇಜಾರಲ್ಲಿ ಒಂದು ವಿಡಿಯೋ ಮಾಡಲೇಬೇಕು ಅಂದ್ಕೊಂಡು ಬಂದು ಮಾಡಿದ್ದೀನಿ. ಏನು ಸಿಕ್ಕಾಪಟ್ಟೆ ಬೇಜಾರಾಯಿತು. ನೋಡೋಣ, ಇದರಿಂದ ದಯವಿಟ್ಟು ಎಲ್ಲರೂ ಬೇಗ ಆಚೆ ಬರಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ಳೋಣ. ಪಾಪ ಆ ಫ್ಯಾಮಿಲೀಸ್ಗೆ ಎಲ್ರಿಗೂ ಧೈರ್ಯ ಬರಲಿ, ಅವರು ಜೀವ ಕಳ್ಕೊಂಡಿರೋ ಆತ್ಮಗಳಿಗೆ ಶಾಂತಿ ಸಿಗಲಿ. ಇನ್ನೇನು ಹೇಳೋಕ್ಕೆ ಅಷ್ಟೊಂದಿಲ್ಲ. ಸಿಗ್ತಾನಣ್ಣ ಹೀಗೆ. ನಮಸ್ಕಾರ.